ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಖಡಕ್ ಮಂದಿ ಸವಿರುಚಿ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ Betageri chutney. Betageri chutney ಮಾಡೋಕೆ ಏನೇನು ಪದಾರ್ಥಗಳು ಬೇಕಂತ ನೋಡೋಣ ಬರ್ರಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು, ಸ್ವಲ್ಪ ಹಾಲು, ಪುಟಾಣಿ ಹಿಟ್ಟು, ಸ್ವಲ್ಪ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಎಣ್ಣೆ, ಅರಿಶಿನ ಪುಡಿ. ಮೊದಲು ಪುಟಾಣಿ ಹಿಟ್ಟಿಗೆ ಸ್ವಲ್ಪ ಹಾಲನ್ನು ಹಾಕಬೇಕು. ಆ ಹಿಟ್ಟಿನ ಜೊತೆ ಮಿಕ್ಸ್ ಆಗೋ ಥರ ಹಿಟ್ಟನ್ನು ಕಲಿಸ್ಬೇಕು. ನೋಡ್ರಿ, ಸ್ವಲ್ಪನೂ ಗಂಟಾಗಲ್ದಂಗೆ ಹಿಟ್ಟನ್ನು ನಾವು ಹಾಲಿನ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಆಗಬೇಕು. ಈಗ ಒಂದು ಪಾತ್ರೆ ಇಟ್ಟು ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣಂತ. ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ ಸಣ್ಣ ಉರಿಯೊಳಗೆ ಇಟ್ಕೊಂಡು ಸ್ವಲ್ಪ ಕರಿಬೇವು ಹಾಕೋಣ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ ಹಾಕಿ ಕರೆಕ್ಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಒಳಗನ ಈರುಳ್ಳಿ ಫ್ರೈ ಆಗಬೇಕು. ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಹಾಕಿ ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಫ್ರೈ ಆಗ್ಯಾವು. ಈಗ ಅರ್ಶಿಣ ಪುಡಿ ಹಾಕಿ ಎಲ್ಲ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಸಕ್ಕರೆ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಒಂದು ದೊಡ್ಡ ಸ್ಪೂನಿಂದ ಒಂದು ಸ್ಪೂನ್ ಆಗೋಷ್ಟು ಸಕ್ಕರೆ, ಸ್ವಲ್ಪ ನೀರು ಹಾಕಬೇಕು. ಸಕ್ಕರೆ ಕರಗಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಇದನ್ನು ಕುದಿಸಿ ಇಟ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ರಿ. ಈ ಥರ ಮಿಕ್ಸ್ ಮಾಡಿಕೊಂಡು ಸ್ಟೋವ್ ಆಫ್ ಮಾಡಿ ಕೆಳಗೆ ಇಟ್ಕೊಂಡು ನೀರು ಹಾಕಬೇಕು. ನಮ್ಗೆ ಚಟ್ನಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾವು ಮೊದಲ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಹಾಲಿನ ಜೊತೆನ ಪುಟಾಣಿ ಹಿಟ್ಟು, ಆ ಹಿಟ್ಟನ್ನು ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡಬೇಕು. ನೋಡಿರಿ, ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವೀಟ್ ಸ್ವೀಟಾಗಿರುವಂಥ Betageri chutney ಗರಿ ಗರಿಯಾದ ಪುರಿ ಜೊತೆ ತಿನ್ನಾಕ ಮಸ್ತಾಗಿ ಇರುತ್ತೆ ನೋಡ್ರಿ. ನೀವು ಒಂದ್ಸಲ ಈ ಚಟ್ನಿನ ಟ್ರೈ ಮಾಡಿ ನೋಡ್ರಿ.
ಸಾಮಾನ್ಯವಾಗಿ ಎಲ್ಲರೂ ಪುರಿ ಜೊತೆ ಕುರ್ಮಾ ತಿಂತಾರ, ಸಾಗು ತಿಂತಾರ. ಆದರೆ ಈ ಥರ ಸ್ವೀಟ್ ಸ್ವೀಟಾಗಿರೋ Betageri ಚಟ್ನಿನ ಒಂದು ಸಲ ನೀವು ಟ್ರೈ ಮಾಡಿರಿ. ಈಗ ಗರಿ ಗರಿಯಾದ ಪೂರಿನೂ ಕೂಡ ನಾವು ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಎರಡು ಬೌಲ್ನಷ್ಟು ಮೈದಾ ಹಿಟ್ಟು ನೋಡಿರಿ, ಎರಡು ಬೌಲು ಮೈದಾ ಹಿಟ್ಟು, ಸ್ವಲ್ಪ ರವೆ, ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ. ಫಸ್ಟ ಎಲ್ಲನೂ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹದಕ್ಕೆ ನಾದ್ಕೋಬೇಕು. ಅದಕ್ಕೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತೊಂದು ಸಲ ಹದವಾಗಿ ಹಿಟ್ಟನ್ನು ನಾದಿ ಇಟ್ಕೋಬೇಕು. ಈಗ ಪುರಿ ಕರಿಯಾಕ ನಾವು ಎಣ್ಣೆನ ಕಾಯಿಸಿ ಇಟ್ಕೊಳ್ಳೋಣ. ಎಣ್ಣೆ ಕಾಯೋದ್ರೊಳಗೆ ನಾವು ಪುರಿನ ಲಟ್ಟಿಸಿ ಇಟ್ಕೊಳ್ಳೋಣಂತ. ಇಷ್ಟಿಷ್ಟ ಉರುಳಿ ತಗೊಂಡು ಈಗ ಪೂರಿ ಲಟ್ಟಿಸ್ತೀನಿ ನಾನು. ಎಣ್ಣೆ ಕಾಯ್ದೈತಿ, ಪುರಿನೂ ರೆಡಿ ಮಾಡೈತಿ. ಈಗ ಎಣ್ಣೆ ಒಳಗೆ ಪುರಿನ ಹಾಕೋಣ. ನೋಡ್ರಿ ಎಷ್ಟು ಚಂದ ಬಬಲ್ಸ್ ಬರಾಕತ್ತಾವ. ಪುರಿ ಕೂಡ ಹಾಗೆ ಉಬ್ಬಿ ಬರ್ತೈತಿ. ನೋಡ್ರಿ ಎಷ್ಟು ಈಸಿಯಾಗಿ ಪೂರಿನ ಮಾಡ್ಬೋದು. ಹಿಂಗೆ ಹೊ ಮತ್ತೊಂದು ಸಲ ಹೊಳಸಿ ಹಾಕಿ ನಾವು ಕರ್ಕೋಬೇಕು.
khadak Mandi Saviruchi ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಹೋಮ್ ಮೇಡ್ ರೆಸಿಪಿಗಳನ್ನು ಅಪ್ಲೋಡ್ ಮಾಡುತ್ತಾ ಈ ರೆಸಿಪಿಗಳು ನಿಮಗೆ ಇಷ್ಟ ಆಗ್ತವು ಅಂತ ಅಂದ್ಕೊಂಡೀನಿ. ಯಾರಿಗೆಲ್ಲ ಈ ರೆಸಿಪಿಗಳು ಇಷ್ಟ ಅದು ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Betageri chutney ಜೊತೆ ತಿನ್ನಾಕ ಗರಿ ಗರಿಯಾದ ಪುರಿ ರೆಡಿ. ನೀವು ಮನ್ಯಾಗ ಮಾಡ್ಕೊಂಡು ಟೇಸ್ಟ್ ಮಾಡಿರಿ, ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ ಟೇಸ್ಟ್ ಹೆಂಗಿತ್ತಂತ.